ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಟಿ ಆರ್ ಡಿ ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಹೊಸ ವರ್ಷದ ಸಮಾರಂಭವನ್ನು ಪ್ರಾರಂಭ ಮಾಡಿದ್ದೀವಿ. ಹಾಗೆ ಅದು ಒಂದು ರೀತಿ ಹಬ್ಬ ಅಂತಲೇ ಹೇಳ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಮ್ಮ ನಮ್ಮ ಲೇಔಟ್ನ ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ಪುಟಾಣಿ ಮಕ್ಕಳು, ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಿದ್ದೀವಿ. ಬಹಳ ಖುಷಿಯಿಂದ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಖುಷಿಯಲ್ಲಿ, ಅವರ ಸಂತೋಷದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ಸೊ ಹಾಗೆ ನಿಮ್ಮನ್ನು ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಸೇರಿ ಹೊಸ ವರ್ಷದ ಸಮಾರಂಭವನ್ನು ಎಲ್ಲರೂ ಸೇರಿ ಈ ಖುಷಿಯನ್ನು ಅನುಭವಿಸೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಹೊಸ ವರ್ಷದ ವಿಡಿಯೋ ತಾವೆಲ್ಲರೂ ಇದುವರೆಗೂ ಸಪೋರ್ಟ್ ಕೊಟ್ಟಿದ್ದೀರಾ, ಇನ್ನು ಮುಂದೆ ಕೂಡ ಹೀಗೆ ಸಪೋರ್ಟ್ ಕೊಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಟಿ ಆರ್ ಡಿ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ಇನ್ನು ಮುಂದೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿ ನಾನು ನಿಮಗೆ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೀನಿ. ಸೊ ನಿಮ್ಮ ಸಹಕಾರ ನನಗೆ ಇರತ್ತೆ ಅಂತ ನಾನು ಖಂಡಿತವಾಗ್ಲೂ ಭಾವಿಸಿದ್ದೀನಿ ನನ್ನ ಪ್ರೀತಿಯ ಸ್ನೇಹಿತರೆ. Thank you.
ಉಪ ತಂಗಿ ನೀರಿಗೆ ಬಂದೇನ ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀ ಬೈಲ್ಗಳು ಕೆರೆಯಾಗ ನಾ ಬಾಗಿ ನೀರ ತುಂಬುವಾಗ, ಬೈಲ್ಗಳು ಕೆರೆಯಾಗ ನಾ ಬಾಗಿ ನೀರ ತುಂಬುವಾಗ, ಕಲ್ಲಿಗೆ ತಾಗಿತ್ತ ತಂಗಿ ಬಿಂದಿಗೆ ಒಡದಿತ್ತ, ಕಲ್ಲಿಗೆ ತಾಗಿತ್ತ ತಂಗಿ ಬಿಂದಿಗೆ ಒಡದಿತ್ತ, ಚನಪ್ಪ ಚನಗೌಡ ಹಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ
ನೀರಿಗೆ ಬಂದೇನಾ.
ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಿಗ್ಯಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಿಗ್ಯಾನ.
ಈಗ ನೋಡಿ ಮಕ್ಕಳಿಗೆ ಟಾಸ್ಕ್ ಕೊಟ್ಟಿದ್ದರು. ಸೊ ತಲೆ ಮೇಲೆ ಒಂದು ಬುಕ್ಕನ್ನು ಇಟ್ಕೊಂಡು ಅಲ್ಲಿಂದ ನಡ್ಕೊಂಡು ಕೆಳಗಡೆ ಬೀಳಿಸ್ತೇನೆ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬರಬೇಕು. ಸೊ ಹಾಗೆ ಕೆಲವು ಮಕ್ಕಳು ಅದರಲ್ಲೂ ಕೂಡ ವಿನ್ ಆದರು. ಸೆಕೆಂಡ್ ಗೇಮು ಕಪ್ಪೆ ಜಿಗಿತವನ್ನು ಕೊಟ್ಟಿದ್ದರು. ಆ ಕಪ್ಪೆ ಜಿಗಿತದಲ್ಲೂ ಮಕ್ಕಳು ಕೆಲವು ಕೆಲವು ಮಕ್ಕಳು ವಿನ್ ಆದರು. ಸೊ ಭಾಳ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಭಾಳ ಲವಲವಿಕೆಯಿಂದ ಆಟ ಆಡ್ತಾ ಇದ್ದರು. ನಮಗಂತೂ ನೋಡುವಾಗ ಸಮಯ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಭಾಳ ನಮಗೂ ತುಂಬಾ ಖುಷಿ ಆಗ್ತಾ ಇತ್ತು ಮಕ್ಕಳು ಎಂಜಾಯ್ ಮಾಡೋದು ನೋಡಿ.
ಇವಾಗ ನನ್ನ ಅಕ್ಕ ತಂಗಿಯರೆಲ್ಲರೂ ಅಂತ್ಯಾಕ್ಷರಿಯನ್ನು ಹಾಡೋಣ ಅಂತ ಮಾತಾಡ್ಕೊಳ್ತಾ ಇದ್ರು. ಹಾಗೆ ಅಂತ್ಯಾಕ್ಷರಿಯನ್ನು ಪ್ರಾರಂಭ ಮಾಡಿದ್ರು. ಅಷ್ಟರಲ್ಲಿ ನಾನು ವಿಡಿಯೋದಲ್ಲಿ ಕಾಣಿಸ್ಕೋಬೇಕಾಗಿತ್ತು. ಹಾಗಾಗಿ ಕ್ಯಾಮ್ರಾವನ್ನು ನನ್ನ ಕಡೆ ತಿರುಗಿಸ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿದೆ. ಅಷ್ಟರಲ್ಲಿ ನನ್ನ ಅಕ್ಕ ತಂಗಿಯರು ಅಂತ್ಯಾಕ್ಷರಿ ಪ್ರಾರಂಭ ಮಾಡಿದರು.
ಓಕೆ, ಎಲ್ಲರಿಗೂ ಹಾಯ್. ನಾವು ನಾಳೆ ಹೊಸ ವರ್ಷವನ್ನ ಆಗಮನ ಮಾಡ್ಕೊಳ್ಳೋದಕ್ಕೆ ನಮ್ಮ ಮಂಜುನಾಥ್ ಲೇಔಟ್ನ ಎಲ್ಲಾ ಮಹಿಳೆಯರು ಅಂತ್ಯಾಕ್ಷರಿ ಪ್ರೋಗ್ರಾಮ್ ಅನ್ನ ಶುರು ಮಾಡೋರಿದ್ದೀವಿ. ಗಣಪತಿ ಹೇಳೋಣವಾ? ಗಜಮುಖನ ಹೇಳೋಣವಾ? ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಲೋಕದ
ನಾನು ನೀನು ಒಂದಾದ ಮೇಲೆ, ನಾ ಇಲ್ಲ ನಾ ತಗೋತೀನಿ, ಒಂದಾದ ಮೇಲೆ ಹೀಗೆ ದೂರ ಹೋಗುವೆ.
ಯಾವ ಯಾವ ವಂದನೆ ಸಾವಿರ ವಂದನೆ ಒಲವಿಗೆ ತೋರಿದ ವಂದನೆ, ಒಲವಿನ ಒಲವಿನ ಬಂಗಾರಿಗೆ ಸೊಬಗಿನ ಶೃಂಗಾರಕ್ಕೆ ವಂದನೆ.
ಸಾಧನೆ. ಹೀಗೆ ಮಾತಾಡಿಕೊಂಡು ನಗಾಡಿಕೊಂಡು ಎಂಜಾಯ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಅಂತ್ಯಾಕ್ಷರಿಯನ್ನು ಮುಗಿಸಿ ಊಟಕ್ಕೆ ಸಮಯ ಆಗಿತ್ತು ಅಂತ ಹೇಳಿ ಎಲ್ಲರೂ ಊಟಕ್ಕೆ ಎದ್ದರು. ಸೊ ಹಾಗಾಗಿ ನಾನು ಕೂಡ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಸೊ ಊಟಕ್ಕೆ ನಾನು ಹೊರಟೆ. ಆಲ್ರೆಡಿ ಮಕ್ಕಳು ಎಲ್ಲರೂ ಊಟಕ್ಕೆ ಕ್ಯೂ ನಿಂತ್ಕೊಂಡಿದ್ರು. ನಾನು ಮುಂದೆ ನೀನು ಮುಂದೆ ಅಂತ ಹೇಳಿ, ನೋಡಿ ನಾನು ಮುಂದೆ ನೀನು ಮುಂದೆ ಅಂತ ಹೇಳಿ ಹೋಗ್ತಾಯಿದ್ರು. ಆ ಮಕ್ಕಳಲ್ಲಿ ಎಷ್ಟು ಎನರ್ಜಿ ಇತ್ತು ಅಂತ ಅಂದರೆ ಯಾವ ಮಕ್ಕಳ ಕಣ್ಣಲ್ಲೂ ಒಂಚೂರು ನಿದ್ರೆ ಕಾಣಿಸ್ಲೇ ಇಲ್ಲ, ಅಷ್ಟು ಎನರ್ಜಿ ಆಗಿದ್ದರು. ಅದೇ ಓದ್ಕೊಳ್ಳಿ ಅಂತ ಹೇಳಿದ್ರೆ ತುಗುಡಿಸ್ತಾ ಇರ್ತಾರೆ. ಸೊ ಇಷ್ಟೊಂದು ಇಷ್ಟು ಟೈಮಲ್ಲಿ ಮಕ್ಕಳು ಭಾಗವಹಿಸಿದ್ದು ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು ನನಗೆ. ಸೊ ಮಕ್ಕಳೆಲ್ಲರೂ ಊಟಕ್ಕೆ ಹಾಕಿಸ್ಕೊಂಡು ಹೋದರು. ನಂತರ ದೊಡ್ಡವರು ಎಲ್ಲರೂ ಊಟಕ್ಕೆ ಹಾಕಿಸ್ಕೊಳ್ತಾ ಇದ್ದರು. ಬ ನಾನು ನೋಡಿದೆ ಏನು ವೆರೈಟಿ ವೆರೈಟಿ ಫುಡ್ಡೆಲ್ಲ ಇತ್ತು. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇತ್ತು. ಸಖತ್ತಾಗಿ ಫುಡ್ಗಳನ್ನು ಮಾಡಿಸಿದ್ರು. ನೋಡಿ, ಪೂರಿ ಏನೇನೋ ತುಂಬ ವೆರೈಟಿ ಎಲ್ಲ ಮಾಡಿಸಿದ್ರು. ಕೊನೆಗೆ ನಾನು ಊಟಕ್ಕೆ ಹಾಕಿಸ್ಕೊಂಡೆ. ಅವ್ರದ್ದೆಲ್ಲ ಆದಮೇಲೆ ಹೋಳಿಗೆ ಅಂದರೆ ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ ಮೇಲೆ ತುಪ್ಪ, ಮತ್ತು ಒಂದು ಡ್ರೈ ಜಾಮೂನು, ಮತ್ತು ಇನ್ನೊಂದು ಕೋಸಂಬರಿ.
ಮೇಡಮ್ ಚೆನ್ನಾಗಿ ಫೋಟೋ ಹಿಡೀರಿ,
ಹ್ಞೂ
ಅವೆಲ್ಲ ಬರ್ಬೇಕು.
ಹೌದು
ಹಾಂ, ಐಟಮ್ ಮಿಸ್ ಆಗಂಗಿಲ್ಲ.
ಹೌದು.
<laughs> ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ನಮ್ಮ ಮಿಲ್ಟ್ರಿ ಅಣ್ಣ ಹೇಳ್ತಾ ಇದ್ರು, ಮೇಡಮ್ ಫೋಟೋ ಚೆನ್ನಾಗಿಡಿರಿ, ನಾವೆಲ್ಲರೂ ಬರಬೇಕು, ಯಾರೂ ಮಿಸ್ ಆಗಬಾರ್ದು ಅಂತ ಹೇಳಿ. ಖುಷಿ ಆಯಿತು ನನಗೂ ಕೂಡ. ಸೊ ಆಮೇಲೆ ಊಟಕ್ಕೆ ಹಾಕಿಸ್ಕೊಂಡು ಬಂದೆ. ನೋಡಿದ್ರಲ್ಲ ನಾನು ಏನೇನು ಹಾಕಿಸ್ಕೊಂಡೆ ಅಂತ ಹೇಳಿ. ಅದಲ್ಲದೆ ಮತ್ತೆ ಅನ್ನ, ಸಾಂಬಾರು, ಪಲಾವು, ರಾಯ್ತ, ಮತ್ತು ಇನ್ನೂ ಸೌತೆಕಾಯಿ, ಈರುಳ್ಳಿ ನೆಂಚ್ಕೊಳ್ಳೋಕ್ಕೆ ಸುಮಾರು ಐಟಮ್ಸ್ ಮಾಡಿಸಿದ್ರು.
ಹಾಯ್.
ತುಂಬಾ ಚೆನ್ನಾಗಿತ್ತು, ರುಚಿಕರವಾಗಿತ್ತು ಎಲ್ಲವನ್ನೂ. ಹಾಗೆ ಇಲ್ಲಿ ಒಬ್ಬರು ಬಿಗ್ ಬಾಸ್ ಊಟ ಮಾಡ್ತಾ ಇದ್ರು. ಮಾತಾಡ್ಸೋಣ ಅಂತ ಬಂದೆ, ಭಾಳ ಸೀರಿಯಸ್ ಆಗಿ ಊಟ ಮಾಡ್ತಾ ಇದ್ರು. ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಮುಂದಕ್ಕೆ ಬಂದೆ.
ಮಾಡಿ ಯಾವ್ದೋ ಯೂಟ್ಯೂಬ್.
ಹಾಂ, ಯೂಟ್ಯೂಬಿಗೆ. ಹಾಯ್ ಹಾಯ್, ಏನು ಸಮಾಚಾರ? ಹಾಯ್, ಏನೂ ಇಲ್ವಾ?
ಏನೂ ಇಲ್ಲ, ಊಟ ತಿಂತೀವಿ.
ಹೌದಾ? ಹೀಗೆ ಚಳಿಗೆ ಬೆಂಕಿ ಕಾಯಿಸ್ಕೊಂಡು ಎಲ್ಲರೂ ಭಾಳ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ರು. ಮತ್ತು ನೆಕ್ಸ್ಟು ಮತ್ತು ಗೇಮ್ ಸ್ಟಾರ್ಟ್ ಆಯಿತು, ಮ್ಯೂಸಿಕಲ್ ಚೇರು. ಮಕ್ಕಳಿಗೆ ಬ ಏನು ಕೂಗ್ಕೊಂಡು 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 ಬೊಬ್ಬೆ ಹಾಕ್ಕೊಂಡು ಆಟ ಆಡ್ತಾಯಿದ್ರು. ಸೊ ವಿಡಿಯೋ ಮಾಡಿದ್ದೆ, ಅದು ವಾಯ್ಸ್ ಕೂಡ ಇತ್ತು. ಸೊ ಸಾಂಗ್ ಹಾಕಿದ್ರು, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾ ಇದ್ದೀನಿ. ಅದು ಮಕ್ಕಳದ್ದು ಗೇಮ್ ಆದ ನಂತರ ಮತ್ತು ನಮಗೆ ಎಲ್ರಿಗೂ ದೊಡ್ಡವರಿಗೆ ಮ್ಯೂಸಿಕಲ್ ಚೇರ್ ಗೇಮನ್ನು ಇಟ್ಟರು. ಸೊ ನಾನು ಕೂಡ ಭಾಗವಹಿಸಿದ್ದೆ, ನಾನು ಆಡ್ತಾ ಇದ್ದೆ. ಚೆನ್ನಾಗಿತ್ತು ಒಂಥರ. ಸೊ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ ಅವತ್ತು, ಹೇಗೆ ಟೈಮ್ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಒಂಥರ ತುಂಬ ಎಂಜಾಯ್ ಮಾಡಿದ್ವಿ ನಿಜವಾಗ್ಲೂ. ಸೊ ಮ್ಯೂಸಿ ಮ್ಯೂಸಿಕ್ ನಿಲ್ಲಿಸಿದ ತಕ್ಷಣ ನಾನು ಕೂತ್ಕೊಂಡ್ಬಿಟ್ಟೆ. ಫೈನಲ್ ಆಗಿ ಇಬ್ಬರು ಉಳ್ಕೊಂಡ್ವಿ, ಮತ್ತೊಬ್ಬರು ಸಿಸ್ಟ್ರು, ನಾನು ಇಬ್ಬರು ಉಳ್ಕೊಂಡ್ವಿ. ಮ್ಯೂ ಫಾಸ್ಟಾಗಿ ಓಡಿ ಫಾಸ್ಟಾಗಿ ಓಡಿ ಅಂತ ಹೇಳ್ತಾ ಇದ್ರು. ಫಾಸ್ಟಾಗಿ ಓಡೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಸುಸ್ತಾಗ್ಬಿಟ್ಟಿದ್ದೆ ತುಂಬಾ. ಓಡಿ ಓಡಿ ಸುತ್ತಿ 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 ನನಗೆ ಆಗಲೇ ತಲೆ ಸುತ್ತು ಬರೋ ಥರ ಇತ್ತು. ಮ್ಯೂಸಿಕ್ ನಿಲ್ಲಿಸಿದ ತಕ್ಷಣ ಕೂತ್ಕೊಂಡೆ, ಅವರು ಕೂತ್ಕೊಂಡ್ರು, ನಾನು ಕೂತ್ಕೊಂಡೆ. ಒಂದೇ ಸರಿ ಇಬ್ಬರು ಕೂತ್ಕೊಂಡ್ವಿ, ಮತ್ತೆ ಓಡಿಸಿದ್ರು. ನಂಗೆ ಯಾವಾಗ ಸ್ಟಾಪ್ ಆಗತ್ತೆ ಅಂತ ಅಂದ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಮ್ಯೂಸಿಕ್ ಹಾಕಿದ್ರು, ನಾನು ವಿನ್ ಆದೆ. ಅಲ್ಲಿಗೆ ನಮ್ಮದು ಗೇಮ್ ಎಲ್ಲ ಮುಗೀತು. ನ್ಯೂ ಇಯರ್ ಪಾರ್ಟಿ ಮುಗಿಯೋಕ್ಕೆ ಹತ್ತಿರಕ್ಕೆ ಬಂದ್ವಿ. ಇಲ್ಲಿ ಸೊ ಆಟ ಆಡಿದ್ರಲ್ಲ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ, ವಿನ್ ಆದವರಿಗೆ ಪ್ರೈಸನ್ನು ಘೋಷಣೆ ಮಾಡ್ತಾಯಿದ್ರು, ಕೊಡ್ತಾಯಿದ್ರು. ಸೊ ಮಕ್ಕಳು ತಗೊಂಡ್ರು. ನಾನು ಮ್ಯೂಸಿಕಲ್ ಚೇರಲ್ಲಿ ಫಸ್ಟ್ ಬಂದಿರೋದ್ರಿಂದ ಸೊ ನನಗೂ ಒಂದು ಪ್ರೈಸನ್ನು ಕೊಟ್ಟರು, ತಗೊಂಡೆ, ಖುಷಿ ಆಯಿತು. ಮತ್ತು ಇನ್ನು ಟೈಮ್ ಆಯಿತು, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಇನ್ನು ಒಂದು ಎರಡು ಸೆಕೆಂಡ್ ಇತ್ತು ಕೇಕು ಕಟ್ ಮಾಡಲಿಕ್ಕೆ. ಸೊ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು, ಕೇಕೆಲ್ಲ ತೊಗೊಂಡು ಬಂದು. ಮಕ್ಕಳು ಕೇಕು ನೋಡ್ತಾ ನೋಡ್ತಾನೆ ನಿಂತ್ಕೊಂಡು ಮೈ ಮರ್ತು ಬಿಟ್ಟರು ಕೇಕ್ ನೋಡುವಾಗ. ಸೊ ಈಗ ಅದೇ ಕೇಕ್ ಕಟ್ ಮಾಡ್ತಾರೆ. ಇನ್ನು ಮುಂದೆ ನೋಡೋಣ ಬನ್ನಿ ಕೇಕ್ ಕಟ್ ಮಾಡೋದನ್ನು. ಫ್ರೆಂಡ್ಸ್, ಇವಾಗ ನೋಡಿ ಕೇಕ್ ಕಟ್ ಮಾಡ್ತಾರೆ. ಸಮಯ ಆಗ್ತಾ ಬಂತು, ಇನ್ನು ಒಂದು ನಿಮಿಷ ಇತ್ತು ಅಷ್ಟೇ ಕೇಕ್ ಕಟಿಂಗಿಗೆ. ಸೊ ನೋಡಿ ಹಾಗೇ ಹೋಯಿತು. Happy new year friends. ಎಲ್ಲರೂ ಕೂಗ್ತಾ ಇದ್ರು, ಆದರೆ ಮ್ಯೂಸಿಕ್ ಇತ್ತು, ಕಾಪಿರೈಟ್ ಬರುತ್ತೆ ಅಂತ ಅನಿವಾರ್ಯ ಕಾರಣದಿಂದ ನಾನು ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಿದ್ದೀನಿ. ಸೊ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ happy new year friends, happy new year. ಹಾಗೆ ಕೇಕನ್ನು ಕಟ್ ಮಾಡಿದ ನಂತರ ಎಲ್ಲರೂ ಏನು ಜೋಶಲ್ಲಿದ್ದರು ಅಂದರೆ ಅಯ್ಯೋ ಅದು ಚೆನ್ನಾಗಿತ್ತು. ಅವರೆಲ್ಲ ಕೂಗಿದ್ದು ಮಾತಾಡಿದ್ದು, ಬಟ್ ಅದ್ರ ಜೊತೆಗೆ ಒಂದು ಮ್ಯೂಸಿಕ್ ಇತ್ತು, ಹಾಗಾಗಿ ಅದನ್ನು ನಾನು ಹಾಕೋಕ್ಕಾಗಲಿಲ್ಲ. ಅಲ್ಲಿ ಒಬ್ಬರು ನನ್ನ ಸಿಸ್ಟ್ರು ಹಾಯ್ ಅಂತ ಹೇಳ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದೆ. ಹಾಗಾಗಿ ಈಗ ನೋಡಿ ಕೇಕಿಗೆ ಮಕ್ಕಳು ಎಷ್ಟು ಕಾಯ್ತಾ ಇದ್ದಾರೆ ಅಂತಂದರೆ, ಕೇಕ್ ಅಂದರೆ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗತ್ತಲ್ವಾ, ಹಾಗಾಗಿ.
ಕಳೆದ ವರ್ಷ ನಡೆದಂತಹ ಕಹಿ ಘಟನೆಗಳನ್ನ ಘಟನೆಗಳನ್ನ ಮರೆತು ಹೊಸ ವರ್ಷದಲ್ಲಿ ಎಲ್ಲರಿಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ. ಹಾಗೇನೆ ಕನಸುಗಳನ್ನ ಕಾಣೋಣ. ನಿಮ್ಮ ಕನಸುಗಳು ಈ ಹೊಸ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೆರವೇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವೆಲ್ಲರೂ ಹೇಳ್ಕೊಳ್ಳೋಣ. ಸರ್ವೋಜನ ಸುಖಿನೋ ಭವಂತು. ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲ್ಲರೂ ಗುಡ್ ಬೈ ಹೇಳಿ ಈ ಹೊಸ ವರ್ಷ ಎರಡು ವರ್ಷದ ಇಪ್ಪತ್ತೈದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದಾವೆ. ಕಳೆದ ವರ್ಷ ತಮ್ಮ ಜೀವನದಲ್ಲಿ ನಡೆದ ಕಹಿ ನೆನಪುಗಳನ್ನ ಮರೆತು ಹೊಸ ವರ್ಷದಲ್ಲಿ ತಮ್ಗೆಲ್ಲರಿಗೂ ಒಳ್ಳೆ ಶುಭವಾಗ್ಲಿ. ನಮ್ಮ ಕನಸುಗಳು ನೀವು ಮನಸ್ಸಿನಲ್ಲಿ ಏನ್ ಅನ್ಕೊಂಡಿರ್ತೀರ ಅವೆಲ್ಲ ನೆರವೇರ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
T R D ಚಾನೆಲ್ಗೆ ಒಳ್ಳೆ ರೆಸ್ಪಾನ್ಸ್ ಬರಲಿ ಅಂತ ಹೇಳ್ಬಿಡು.
Thank you.
Oh, thank you, thank you ರೀ.
Thank you madam, wish happy new year, ಹೊಸ ವರ್ಷ ಶುಭಾಶಯಗಳು.
Same to you.
ಹಾಕಪ್ಪ ಹಾಡ್ರು ಒಂದು ಯಾವ್ದ್ರ ಈಗ ಒಳ್ಳೇದು. ಜೋಸ್ ಹಾಡು ಹೋಯ್ತಾನ ಅದು ಜೋಸ್ ಹಾಡು.
ಅನಗ.
Happy new year.
ನಮ್ಮ ಚಂದ್ರಶೇಖರ್ ಸರ್ ಇರ್ಬೋದು, ಆನಂದ್ ಇರ್ಬೋದು, ಕೃಷ್ಣ ಅವರು ಇರ್ಬೋದು, ಹೀಗೆ ಅನೇಕರು ಏನ್ ಮಾಡಿದ್ದಾರೆ ಅಂದ್ರೆ ಒಟ್ಟಾಗಿ ಸೇರಿ ಪ್ರತ್ಯಕ್ಷವಾಗಿ ತುಂಬಾ ಜನ ಹೆಲ್ಪ್ ಮಾಡಿರ್ತಾರೆ. ಜೊತೆಗೆ ಆ, ಅಪ್ರತ್ಯಕ್ಷವಾಗಿಯೂ ಸಹ ಅನೇಕರು ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಸಹಾಯ ಮಾಡಿರ್ತಾರೆ. ಒಟ್ಟಾರೆ ಏನ್ ಹೇಳ್ಬೇಕು ಅಂತಂದ್ರೆ ಪ್ರತ್ಯಕ್ಷವಾಗಿ ಮತ್ತು ಅಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮವನ್ನು ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಸಹಾಯ ಮಾಡಿದಂತಹ ಎಲ್ಲರಿಗೂ ಸಹ ಹೃತ್ಪೂರ್ವಕವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ಈ ಒಂದು ಎಲ್ಲ ಆಯೋಜಕರು ಕೇಳಿದಾಗ ಈ ಎವ- ಎಲ್ಲರೂ ಸಹ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸದಸ್ಯರು ಬಂದು ಇಲ್ಲಿ ಭಾಗವಹಿಸಿ ಒಂದೇನೋ ಒಂದು ಈ ಸಂತೋಷ ಕೂಟದಲ್ಲಿ ಎಲ್ಲರೂ ಭಾಗವಹಿಸಿ ಸಂತೋಷ ಪಟ್ಟಿದ್ದೀರಾ ಅಂತ ನಾವು ಅನ್ಕೊಂಡಿರ್ತೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೇನೆ ಇನ್ನು ಚಿಕ್ಕ ಮಕ್ಕಳು ಅಥವಾ ಯಾರಾದ್ರೂ ಇದ್ರೆ, ಡಾನ್ಸ್ ಮಾಡೋದಿದ್ರೆ, ರಿಕ್ರಿಯೇಷನ್ ಕಂಟಿನ್ಯೂ ಮಾಡೋದಿದ್ರೆ ಖಂಡಿತವಾಗ್ಲೂ ಮಾಡಬಹುದು. ಆದ್ರಿಂದ ತಮ್ಮೆಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಬರುವ ವರ್ಷ ಒಂದು ಶುಭವಾಗಿರ್ಲಿ ಎಲ್ಲಾ ರೀತಿಯಿಂದ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗಲಿ.